ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಜಾತಾ ಭಟ್ ತನ್ನ ಮಗಳು ಕಣ್ಮರೆ ಅಂತ ಮಾಡಿದ್ದ ಆರೋಪಕ್ಕೆ ಬಿಗ್ ಟ್ವಿಸ್ಟ್ ದೊರೆತಿದೆ. ಖುದ್ದು ಸುಜಾತಾ ಭಟ್ ತಾನು ತನ್ನ ಮಗಳು ಅನನ್ಯ ಭಟ್ ಕಣ್ಮರೆ ಅಂತ ಹೇಳಿದ್ದ ಸ್ಟೋರಿಯೇ ಸುಳ್ಳು ಅಂತ ಹೇಳಿದ್ದಾರೆ. ನಾನು ತೋರಿಸಿದ್ದ ಫೋಟೋ ಕೂಡ ಫೇಕ್ ಅಂದಿದ್ರು. ಇದರ ಬೆನ್ನಲ್ಲೇ ಸುಜಾತಾ ಭಟ್ ತನ್ನ ಮಗಳು ಅಂತ ತೋರಿಸಿದ್ದ ಫೋಟೋದಲ್ಲಿರುವ ವಾಸಂತಿ ಅನ್ನೋರ ಸಹೋದರ ವಿಜಯ್ ತನ್ನ ತಂಗಿ ವಾಸಂತಿ ಸಾವಿನಲ್ಲಿ ಸುಜಾತಾ ಭಟ್ ಕೈವಾಡ ಇದೆ ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮಕ್ಕೆ ಹೇಳಿಕೆ ನೀಡಿರುವ ವಿಜಯ್, ಸುಜಾತಾ ಭಟ್ ಹೋದಲ್ಲೆಲ್ಲ ಅನೇಕ ಸಾವುಗಳು ನಡೆದಿವೆ. ಸುಜಾತಾ ವಾಸಂತಿ ಡೆತ್ ಸರ್ಟಿಫಿಕೇಟ್ ಪಡೆಯಲು ವಿರಾಜಪೇಟೆಗೆ ಆಗಾಗ ಬರ್ತಾ ಇದ್ಲು ಅನ್ನುವ ಮಾಹಿತಿ ಇದೆ. ತನ್ನ ತಂಗಿ ವಾಸಂತಿ ಸಾವಿನಲ್ಲಿ ತಮಗೆ ಹೆಚ್ಚು ಅನುಮಾನ ಇದೆ. ಹೀಗಾಗಿ ಸರ್ಕಾರ ಸುಜಾತಾ ಭಟ್ ಅವರ ತನಿಖೆ ಮಾಡಬೇಕೆಂದು ವಿಜಯ್ ಒತ್ತಾಯಿಸಿದ್ದಾರೆ.
ಅಲ್ಲ, white white paper, white white ಅದು ಶೀಟ್, 3-4 ಶೀಟ್, ಅದು 3-4 ಶೀಟ್. ಓಕೆ, ಒಂದು ನಿಮಿಷ ಸರ್, ಹಂಗೆ ಇತ್ತು. ಅದು ಚೂರು ಓಪನ್ ಮತ್ತೆ ಚೂರು ಇದು.
ಹತ್ರ ಬರಲ್ಲ.
ಹಾಂ, ನಿಮಿಷ.
ರಾತ್ರಿ ಒಂಥರ ಮಾತಾಡ್ತಾರೆ, ಬೆಳಗಿನ ಒಂಥರ ಮಾತಾಡ್ತಾರೆ. ಈ ವಿಚಾರದಲ್ಲಿ ನೀವೇನು ಹೇಳ್ತೀರಿ? ಅದು ನಿಮಗೆ ಆನ್ಸರ್ ಅನ್ನಿ ಅಂದರೆ.
ಹೇಳಿಕೆ ಕೇಳಿದ್ದೀನಿ ನಾನು. ಅದರಲ್ಲಿ ನನ್ನ ಮಗಳಲ್ಲ ಅಂತ ಆಲ್ರೆಡಿ ಮತ್ತೆ ಬೆಳಿಗ್ಗೆ ಗೊಂದಲ.
ಬೆಳಿಗ್ಗೆ ಮಗಳಲ್ಲ ಅಲ್ಲ, ಮಗಳಲ್ಲ.
ರಾತ್ರಿ ಮಗಳಲ್ಲ ಅಂತ, ರಾತ್ರಿ ಮಗಳಲ್ಲ, ಮತ್ತೆ ಬೀಳುಂತ ತಕ್ಕಲು ಪ್ರಿಪೇರ್.
ಅದೇ ಅನನ್ಯ ಭಟ್ ಅವರು ರಾತ್ರಿ ಹೇಳ್ತಾಳೆ ನನ್ನ ಮಗಳ ಅಂತ, ಬೆಳಿಗ್ಗೆ ಮಗಳು ಅಂತ ಹೇಳ್ತಾಳೆ. ಇದು ತುಂಬ ಸಂಶಯ ಸರ್ ನಮಗೆ. ಏಕೆಂದರೆ ಒಂದೊಂದು ದಿವಸ ಒಂದೊಂದು ಹೇಳಿಕೆಯನ್ನು ಕೊಡ್ತಾಳೆ ಅವಳು, ಫುಲ್ ನಾಟಕ ಆಡ್ತಾ ಇದ್ದಾಳೆ. ವಸಂತಿ ವಿಚಾರದಿ ಇವರು ಹೋದ, ಸುಜಾತಾ ಭಟ್ ಹೋದ ಕಡೆ ಎಲ್ಲ ಸಾವೇ. ಆ ಸೇಟು ಅಂತ ಇದ್ದಾರಂತೆ, ಅವರೂ ಸತ್ತೋದ್ರು. ಮತ್ತು ರಂಗಪ್ರಸಾದ್, ಮತ್ತು ರಂಗಪ್ರಸಾದ್ ಮಗ, ನನ್ನ ತಂಗಿ. ಅದಕ್ಕೋಸ್ಕರ ನಮಗೆ ಫುಲ್ಲು ಸಂಶಯ ಇದೆ ಯಾರು ಇವರ ಬಗ್ಗೆ, ಸುಜಾತಾ ಭಟ್ ಮೇಲೆ. ಇದ್ರ ಬಗ್ಗೆ ತನಿಖೆ ಆಗಬೇಕು. ಮತ್ತು ಸುಜಾತಾ ಭಟ್ ಅವರು ಇಲ್ಲಿ ವಿರಾಜಪೇಟೆ, ಅವ್ರ ಬಾಯಲ್ಲೇ ಕೇಳಿದ್ದು, ವಿರಾಜಪೇಟೆಗೆ ಬೆಂಗಳೂರಿಗೆ ಅವರು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಇವರು ಡೆತ್ ಸರ್ಟಿಫಿಕೇಟ್, ವಸಂತಿಯ ಡೆತ್ ಸರ್ಟಿಫಿಕೇಟು ತಗೊಳ್ಳಿಕ್ಕೆ ಬಂದಿದ್ಲಂತೆ ಅವರು. ನಾನು TV ಮಾಧ್ಯಮದ ಮೂಲಕ ಕೇಳ್ಪಟ್ಟೆ. ಸಹಕಾರ ತನಿಖೆ ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಾವು ವಸಂತಿ ಸಾವು ವಿಚಾರದಲ್ಲಿ ಸಹಕಾರ ತನಿಖೆ ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇಷ್ಟೆಲ್ಲ ಇದು ಮಾಡಿದಲ್ಲ, ಅನಾಹುತ ಮಾಡ್ದಲ್ಲ ಅವಳು. ಅವಳ ಕೈವಾಡ ಇದೆ ಅಂತ, ಸುಜಾತಾ ಭಟ್ ಅವರ ಕೈವಾಡ ಇದೆ ಇದರಲ್ಲಿ.